ಇವ ಇವ ನೂರು ಕೊಡ ಜಳಕ ಮಾಡವ. ಇವ ಶಿಷ್ಯ ಕುಡಿಯಕ್ಕೆ ನೀರಿಲ್ಲ, ಇವ ನೂರು ಕೊಡ ಜಳಕ ಮಾಡವ. ಅವ್ರು ಬಂದು ತಂದು ಹಾಕೋರು ಹಾಕ್ತಿದ್ರು. ಬಂದು ಯಾರು ಅಂದ್ರಂತ, ಯಪ್ಪ ಕಬೀರ್ಗೆ ಒಂದಿಟ್ಟು ಹೇಳ್ಬೇಕ್ರಿ, ನಾವು ತಂದು ತುಂಬುತ್ತೇವೆ, ಅವ ಖಾಲಿ ಮಾಡ್ತಾನ, ತಂದುದೆಲ್ಲ ಖಾಲಿನೇ ಮಾಡ್ತಾನ ಅಂತ ತಿಳ್ಕೊಂಡ್ಕಿಂದ ಅಂದ್ರಂತ. ಅವ ಜಳಕ ಮಾಡಕ್ ಹತ್ತಿದ್ದ, ಅರ್ಬಿ ಯಾರಕ್ಕ ಜಳಕ ಮಾಡಕ್ ಹತ್ತಿದ್ದ, ಬರೇ ಬತ್ಲೆ ಜಳಕ ಮಾಡಕ್ ಹತ್ತಿದ್ರು. ಸಿದ್ಧಾರೂಢ ಹೇಳಿದ್ರು, ಏ ಆ ಕಬೀರ್ಗೆ ಬಾ ಅಂತ ಹೇಳಿದ್ರು. ಹೋಗಿ ಯಾರೇ ಅಪ್ಪ ಅವ್ರು ನಿಮ್ಮ ಕರೆಕತ್ತಾರ ಅಂದ್ರು. ಹೆಂಗ್ ಹೋಗ್ತೀರಿ? ಅವ ಅರ್ಬಿನ ಉಟ್ಕೊಳ್ಳಿಲ್ಲ, ಅಪ್ಪ ಕರೆಕತ್ತಾರ ಅಂದ್ರೆ ಹಂಗೆ ಬರೀ ಮೇಲೆ ಹೆಂಗೆ ಏನು ಮೂವತ್ನಾಲ್ಕು ವರ್ಷನವ್ರೆ. ಈ ಸಣ್ಣ ಪಾರ್ಗಳು ಚಡ್ಡಿ ತೆಗೆದ್ರೆ ಮುಚ್ಕೋತಾವ, ನಿಮ್ ಸಣ್ಣ ಹುಡುಗರು ಇಟ್ಟೇ ಇರ್ತಾವ, ಮುಚ್ಕೋ ಏ ಓ ಬಿಡಂಗ್ ಮ್ಯಾ ನೀವು ಕೆಳಗೆ ತೆಗೆದ್ರೆ ಅವ್ ಮ್ಯಾಗ ಜಗತ್ತಾವ. ನಾಲ್ಕು ವರ್ಷದ ಪುಣ್ಯಾತ್ಮ ಸಿದ್ಧಾರೂಢ ಕಬೀರ ಅಂದ್ರ ನೀ ಜಾಗ ಹಂಗೆ ಬತ್ತಲೇನೆ ಓಡೋದ್ರಂತ. ಹೋಗಿ ಅವ್ರ ಮುಂದೆ ನಿಂತಾರೆ, ಯಾಕೆಪ್ಪ ಏ ಅಲ್ಲ ಕಬೀರ್, ಇಂಥ ಬ್ಯಾಸ್ಯಾಗ ನೀರು ಸಿಗುವಲ್ದು, ಭಾಳ ಜಳಕ ಮಾಡ್ತೆ ಅಂತ ಅಟ್ ನೀರು ಚೆಲ್ಬಾರ್ದಪ್ಪ ಅಂತ ಇಟ್ಟೇ ಒಂದು ಮಾತು ಅಂದ್ರ ಸಾಯು ತನಕನು ಜಳಕ ಮಾಡಿಲ್ಲ ಪುಣ್ಯಾತ್ಮ ಅಂತ ಮಾತಿರ್ಬೇಕು. ಬರೀ ಹಸಿ ಮಾಡಿ ಮೈ ಒರೆಸ್ಕೋಬೇಕು, ಮೈ ತುಂಬ ಎಲ್ಲ ಅತ್ತರ್ ಹಾಕ್ತಿದ್ರು. ರಾಜರ ಪೋಷಕ ಅವರು. ಹಂಗ ಶಿಷ್ಯ ಯಾವಾಗಲೂ ಕೂಡ ರಾಜರು ಎಲ್ಲಾರು ಮುಸಲ್ಮಾನ್ ರಾಜಕೀಯ ಎಲ್ಲ ತಂದ್ಕೊಡೋರು, ಎಲ್ಲ ಹಂಗೆ ಶರ್ಟ್ ಹಚ್ಕೊಂಡು ಮುಂಜಾನೆ ಎದ್ದು ಕೂಡಲೇ ಎಲ್ಲ ಡ್ರೆಸ್ ಹಾಕೊಂಡು ಶೇರ ಕೊಟ್ಕೊಂಡು ಬಡಿಗೆ ಹಿಡ್ಕೊಂಡು ಸಿದ್ಧಾರೂಢ ಮುಂದೆ ತಿರುಗ್ತಿರೋದು. ಸಿದ್ಧಾರೂಢ ಮುಂದೆ ಹೋಗೋದು, ಸಿದ್ಧಾರೂಢ ಏ ಅಪ್ಪನ ಮುಂದೆ ಎಷ್ಟ್ ಡೌಲ್ ಮಾಡ್ತೀವೋ ಅಂತ ಮಂದಿ ಅನ್ಬೇಕು. ಅಪ್ಪನ ಮುಂದೆ ಡೌಲ್ ಮಾಡ್ತೀವಿ, ಆ ಮಗಂದು ಡೌಲ್ ಅಪ್ಪನ ಮುಂದೆ ಇರ್ತಾನೆ, ಮಂದಿ ಮುಂದೆ ಯಾಕೆ ಮಾಡಕ್ ಹೋದ್ರೆ ನಾ ಅಪ್ಪನ ಮುಂದೆ ಮಾಡ ಮಾಡ ಮಗಂದ ಅಪ್ಪ ಖುಷಿ ಪಡ್ತಾನ, ಮಂದಿಯನ್ನು ಖುಷಿ ಪಡ್ತಾರ. ನಮ್ಮಪ್ಪ ಎಷ್ಟು ಶ್ರದ್ಧಾ ಇರ್ಬೇಕ್ರಿ ಆ ಪುಣ್ಯಾತ್ಮರದ ಒಂದು ಮಾತಿನ ಮೇಲೆ. ನೀರ್ ಖರ್ಚು ಮಾಡೋ ಕಬೀರ ಅಂದ್ರ ಅದಕ್ಕೆ ಅಂತಾರೆ, ಅಂಥವ್ರೇ ನಿಜ ಶಿಷ್ಯ ನೆನೆಸುವನು. ಶಿಷ್ಯ ಅಂತ ಯಾರಿಗಂತಾರ? ಗುರುಗಳ ಕಡೆ ಲಾಭ ತಗೊಳಕ್ ಬಹಳ ಮಂದಿ ಶಿಷ್ಯರಾಕ್ಕವ್. ಅವ್ರ ಜೊತೆಗಿದ್ದರೆ ಎಲ್ಲ ಸಿಗ್ತದೆ, ಎಲ್ಲ ಸಿಗ್ತದೆ ಅಂತ ತಿಳ್ಕೊಂಡು ಶಿಷ್ಯರಾಗ ಅವ್ರು ಭಾಳ ಇರ್ತಾರೆ. ಪರಂತು ಸದ್ಗುರುಗಳಿಗೆ ತನ್ನ ಸಮರ್ಪಣವನ್ನ ಮಾಡತಕ್ಕಂಥ ವ್ಯಕ್ತಿ ತನ್ನ ತನು ಮನೋ ವಾಣಿ ಇವು ಮೂರು ಬರ್ದಾರ. ಇವು ಮೂರು ಅರ್ಪಣ ಮಾಡವನಿಗೆ ಏನಪ್ಪಾ ಅಂದ್ರೆ ಶಿಷ್ಯ ಅಂತ ಕೇಳ್ತಾರೆ. ಶರೀರ ಗುರು ಸೇವೆ ಒಳಗಿರಬೇಕು, ಗುರು ಸೇವೆ ಒಳಗಿರಬೇಕು. ಸಿದ್ಧಾರೂಢ ಕೇಳಿರಲ್ಲ, ಜಾತ್ರೆ ಬಂತು, ಜಾತ್ರೆ ಬಂದ ಕಾಲಕ್ಕೆ ಕೆರೆ ಒಣಗಿ ಹೋಗಿತ್ತು. ಕೆರೆ ಒಣಗಿ ಹೋದ್ರೆ ಸಿದ್ಧಾರೂಢ ಶಿವರಾತ್ರಿ ಜಾತ್ರೆ ಬಹಳ ಜನ ಬರ್ತಾರೆ. ಸಿದ್ಧಾರೂಢ ಶಿಷ್ಯರು ಮೂವತ್ತೊಂದು ದೇಶದ ರಾಜರು, ಉಳ್ಕೆ ಮಂದಿರ ಬಿಡಿ, ರಾಜರೇ ಮೂವತ್ತೊಂದು ಇದ್ರು, ಮಾಂಡ್ಲಿಕರು ರಾಜರು ಕೂಡಿ. ಸಿದ್ಧಾರೂಢ ಹೇಳಿದ್ರಂತ ಎಲ್ಲರಿಗಿ, ಏ ಈ ವರ್ಷ ಮಳೆ ಇಲ್ಲ, ಕೆರೆಯಾಗ ನೀರಿಲ್ಲ, ಕೆರೆಯಾಗ ನೀರಿಲ್ಲ, ಜಾತ್ರೆ ಪೋಸ್ಟ್ಪೋನ್ ಮಾಡೋಣ ಬೇಡ, ಮುಂದಿನ ವರ್ಷ ಮಾಡೋಣ.
ನೀವು ಹ್ಞೂ ಅಂತೀರಲ್ಲ, ಆಯ್ತು ರೀ ಅಪ್ಪ, ಅಪ್ಪವ್ರು ಹೇಳ್ಯಾರ ಆಯ್ತು ರೀ ಅಪ್ಪ ಅನ್ನೋರು ಭಾಳ ಮಂದಿ ಅದಾರ. ಅವ್ರು ಯಾಕೆ ಹೇಳ್ಯಾರ ಅಂದ್ರೆ ನಿಮ್ಮ ಮನಸ್ಸು ನೋಡಕ್ ಹೇಳಿರ್ತಾರ. ಹಾ, ಭಾಳ ಮಂದಿ ಇರ್ತಾರ, ಆಯ್ತಪ್ಪ ಸಾಕು ಸೇವಾ ಅಂದ್ರೆ ಅಯ್ಯ ಚಲೋ ಆಯ್ತು ಅಂತ ಓಡಿ ಹೋಗೋರು ಇರ್ತಾರ. ಇಟ್ಟೆ ಸಾಕಪ್ಪ ಕಿಶದಾಗ ಹೊಳ್ಳಿ ಹಾಕೊಳ್ಳೋರು ಇರ್ತಾರ ರೊಕ್ಕ. ಅವ್ರು ನಿಮ್ಮ ಮನಸ್ಸು ಪರೀಕ್ಷೆ ಮಾಡ್ತಿರ್ತಾರೆ. ಈಗ ಗೊತ್ತ ನಿನ್ನ ಭಾವ ಎಷ್ಟು, ನಿನ್ನ ಕ್ರಿಯೆ ಎಷ್ಟು, ನಿನ್ನ ತಿಳುವಳಿಕೆ ಎಷ್ಟು. ಸಿದ್ಧಾರೂಢ ಹೇಳಿದ್ರು, ಈ ವರ್ಷ ಕೆರೆ ನೀರು ಬಂದಿಲ್ಲಪ್ಪ, ಏನಾಗಿಲ್ಲ, ಈ ವರ್ಷ ಜಾತ್ರೆ ಬೇಡ, ಜಾತ್ರೆ ಬೇಡ. ಮಂದೇನಂದ್ರು, ಭಾಳ ಚಲೋ ಐತ್ರಿ, ಸಾಕು ಜಾತ್ರೆ ಬಿಡೋಣ ಅಂದ್ರು. ಜಾತ್ರೆ ಬಿಡೋಣ, ಹಗುರ ಐತಲ್ಲ. ಅದ್ರಾಗ ತುಕ್ಕಪ್ಪ ಅಂತಿದ್ದಂತ ಅವ. ಅವ ಅಂದಯಪ್ಪ, ಹಾ ಜಾತ್ರೆ ಬಿಡಂಗಿಲ್ಲ ನಾವು. ಎಲ್ಲೆಲ್ಲಿಂದ ಬರ್ತಾರೋ ಅಯ್ಯಪ್ಪ, ಎಲ್ಲಿ ಮಹಾರಾಷ್ಟ್ರ, ಎಲ್ಲಿ ಗೋವಾ, ಎಲ್ಲೆಲ್ಲಿ ಜನ ಬರ್ತಾರೆ, ಬಂದು ನೀನು ದರ್ಶನ ಮಾಡ್ಕೊಂಡು ಉದ್ಧಾರ ಆಗ್ತಾರಪ್ಪ. ಅಂತಾದ್ ಬಿಟ್ರ ಆ ಪಾಪ ಮತ್ತೆ ನೀ ದರ್ಶನ ಎಲ್ಲಿ ಕೊಡ್ತೀವಿ, ಮತ್ತೆ ಒಂದು ವರ್ಷ ಬೇಕು, ಇಲ್ಲ ಜಾತ್ರೆ ಮಾಡುವುದೇ. ಸಿದ್ಧಾರೂಢ ಅಂದ್ರು, ನೀರ ನೀರ್ ಹೆಂಗ್ ಮಾಡೋದು, ಎಲ್ಲಕ್ಕ ನೀರ್ ಬೇಕಲ್ರಿ, ಮುಂಜಾನೆ ಎದ್ದು ಕೂಡಲೇ ಹಿಡ್ಕೊಂಡು ಹೊತ್ತು ಮುಳುದಾಗ ನೀರ್ ಬೇಕು, ನೀರಿಲ್ಲಿ ಹೆಂಗ ಅಯ್ಯಪ್ಪ, ಎಷ್ಟು ಯಾಕೆ ಕಷ್ಟ ಆಗಲ್ಲ, ನಾವೆಲ್ಲಾರು ಹೊತ್ತು ತಂದು ನೀರು ತರ್ತೇವಿ, ಜಾತ್ರೆ ಮಾಡೋದೇ ಅಂದ್ರು. ನೋಡಪ್ಪ ನಿಮ್ಮ ಇಚ್ಛಾ ಅಂದ್ರು. ಇಷ್ಟಂದು ಸಿದ್ಧಾರೂಢ ಸುಮ್ ಕುಂತ್ರೆ ಹೌದಲ್ಲ, ಅದು ವಜ್ಜೆ ಯಾರಿಗೆ ರೀ? ಹೌದಲ್ಲ, ವಜ್ಜೆ ನಮಗೆ ಅಲ್ಲ. ಊರಿಗೆ ಹೊಂಟಿರ್ತೀರಿ, ತಲೆ ಮೇಲೆ ಐದು ಕಿಲೋ ಇಟ್ಕೊಂಡಿರ್ತೀರಿ, ಹೌದಾ? ಇಟ್ಕೊಂತೀರಲ್ಲ. ವಜ್ಜೆ ಆದ ಕೂಡಲೇ ಏನ್ ಮಾಡ್ತೀರಿ? ಈ ಕಡೆ ಈ ಕಡೆ ಗಂಟೆ ಎಲ್ಲಿ ಹೋಗ್ಯದ್ರಿ? ಗಂಟೆ ಅಲ್ಲೇ ನಿಮ್ಮ ಹಂತಕ ಎಲ್ಲಿ ಹೋಗ್ತದ ಅದು? ತಲೆ ಮೇಲೆ ಭಾಗ ಈ ಕಡೆ ಈ ಕಡೆ ಬಂತು, ಗಂಟೆ ಎಲ್ಲಿ ಹೋಗಿಲ್ಲ. ಸಿದ್ಧಾರೂಢ ಅಂದ್ರು ಇಲ್ಲಿ ತೆಗೆದ್ರು, ಈಗ ನನ್ನ ಮೇಲೆ ಬಂತಲ್ವ ಯಪ್ಪ ಅಂದ್ರೆ ಸಿದ್ಧಾರೂಢರು. ಏಟಾರಕ್ಕೆ ತ್ರಾಸಲ್ಲ ನಾವು ಜಾತ್ರೆ ಮಾಡ್ತೇವೆ ಅಂದಾರ ಅಂದ್ಮೇಲೆ ಸಿದ್ಧಾರೂಢರು ಒಣಗದ ಕೆರೆ, ಇನ್ನೂವರೆಗೆ ಕೆರೆಗೆ ನೀರು ಹೋಗಿಲ್ಲ, ಈಗ ಅದಾವ. ಒಣಗದ ಕೆರೆಗೆ ಸಿದ್ಧಾರೂಢರು ಹೋಗಿ ಒಂದು ತಂಬಿಗೆ ತುಂಬಿಕೊಂಡು ಹೋಗಿ ಕೆರೆಗೆ ಕುಂತ್ರಂತ. ಕೆರೆಯಾಗ ಒಂದು ರೊಟ್ಟಿ ತಗೊಂಡೋಗಿ ಊಟ ಮಾಡಿ, ನೀರೇ ಇಲ್ಲ. ಊಟ ಮಾಡಿ ಕುಂತರು, ಖಾಲಿ ತಂಬಿ ತಗೊಂಡು ಕುಂತು ಊಟ ಮಾಡಿ ಅಲ್ಲಿ ಕೈ ಇಟ್ಟು ಕುಂತ್ರಂತ. ಅರ್ಧ ಗಂಟೆ ಸಿದ್ಧಾರೂಢ ಕಣ್ಣು ಮುಚ್ಚಿ ಕುಂತು ಕೈ ತೆರೆದ್ರೆ ತಂಬಿಗೆ ತುಂಬಿತ್ತಂತ. ಅದೇ ನೀ ಕೈ ತಗೊಂಡು ನೀರು ಕುಡ್ದು ಅಲ್ಲಿ ಹಾಕ್ಯಾರ. ಆ ಕೆರೆ ಇನ್ನೂ ತಕ ಒಣಗಿಲ್ಲ, ಸಿದ್ಧಾರೂಢ ಕೆರೆ ಇನ್ನೂ ತಕ ಹಂಗೆ ಅದು.
ನೀನು ಒಲಿದರೆ ಕೊರಡು ಕೊನರುವುದಯ್ಯ, ಬರಡು ಹಯನಬಹುದಯ್ಯ, ವಿಷವು ಅಮೃತ ಹೋದಯ್ಯ, ಸುಮ್ಮನೆ ಹೇಳ್ಯಾರ ಪುಣ್ಯಾತ್ಮರೇ. ಅಂಥ ಸದ್ಗುರು ಸಿದ್ಧಾರೂಢರೇನಪ್ಪ ಅಂತ ಕೇಳಿದ್ರೆ ಕೃಪಾ ನಂಬಬೇಕ್ರಿ. ನಂಬಿ ಮನುಷ್ಯನಿಗೆ ಯಾವುದು ಕೊರತೆ ಇರಂಗಿಲ್ಲ. ನಾವು ಅರ್ಧಂಬರ್ಧ ನಂಬುತ್ತೇವ್ರಿ, ಹೌದಲ್ಲ? ನಾ ಹೇಳ್ತೇನಲ್ಲ, ರೊಟ್ಟಿ ಪೂರಾ ಸೊಟ್ರೆ ಸುಟ್ತು ಅಂದ್ರೆ ಹೊಟ್ಯಾಗ, ಹಿಟ್ಟೆ ಇತ್ತು ಅಂದ್ರೆ ಬುಟ್ಟ್ಯಾಗ, ಅರ್ಧ ಸುಟ್ಟು ಅರ್ಧ ಆಯ್ತು ಅಂದ್ರೆ ಹೆಂಗೆ ಮಾಡ್ತೀರಿ? ಅಕ್ಕಿ ಪೂರಾ ಕಚ್ಚಾ ಇದ್ದು ಅಂದ್ರೆ ಬುಟ್ಟ್ಯಾಗ, ಪೂರಾ ಪಕ್ಕ ಆದ್ರೆ ಹೊಟ್ಯಾಗ, ಅರ್ಧಂಬರ್ಧ ಆದ್ರೆ ತಿಪ್ಪ್ಯಾಗ. ಇನ್ನು ತಿಪ್ಪ್ಯಾಗಿರ್ಬೇಕಂತೀರಿ, ಇನ್ನು ಸಿದ್ಧಾರೂಢ ಹೊಟ್ಟೆಗಿರ್ಬೇಕಂತೀರಿ, ಹೆಂಗದ ವಿಚಾರ ಮಾಡ್ರಿ. ನಂಬದ ಮನುಷ್ಯ ಎದ್ದು ಕೆಡಬಾರ್ದು. ಅಂಥ ನಂಬಿಕೆ ಏನಪ್ಪಾ ಅಂತ ಕೇಳಿದ್ರೆ ನಾವೆಲ್ಲರೂ ಸಿದ್ಧಾರೂಢ ಬೇಡ್ಕೊಳ್ಳೋದಟ್ಟೆ, ಯಪ್ಪ ಸದಾ ನಿನ್ನ ಚರಣದೊಳಗೆ ಏನ್ ನಂಬಿಕೆ ಇಟ್ಟಿದ್ದೇವಿ, ಇದು ಜೀವ ಹೋಗುತ್ತಕ್ಕನು ಕೂಡ ಆ ನಂಬಿಕೆ ನಮ್ಮದು ಕೆಡಿಸಬೇಡ ಅಂತ ಗುರುವಿಗೆ ಅದೇ ಬೇಡ್ಕೋಬೇಕೇ ವಿನ ಮತ್ತೊಂದು ಬೇಡ್ಕೊಳಂಗಿಲ್ಲ. ಅಂಥ ಶ್ರದ್ಧೆ ಭಕ್ತಿ ನಿಮ್ಮೆಲ್ಲರಿಗೆ ಗುರುಗಳು ದಯಪಾಲಿಸಲಿ ಅಂತ ಹೇಳ್ತಾ, ನನಗೆ ಆರಾಮಿಲ್ಲ, ನನಗೆ ಮಾತಾಡ್ಬಂದಾರ ಮಾತಾಡ್ತೇನೆ ನಾ ಇಷ್ಟು, ಮತ್ತು ಆರಾಮಿದ್ರೆ ಎಷ್ಟು ಮಾತಾಡ್ತೇನೆ ಯಾರಿಗೂ ಇರ್ತಾರೆ. ಅವ್ರು ಮೊದಲೇ ಹೇಳ್ಯಾರ ನಂಗೆ ಐದೇ ಹತ್ತು ನಿಮಿಷ ಮಾತಾಡ್ರಿ, ಹೆಚ್ಚಿಗೆ ಮಾತಾಡಬೇಡ್ರಿ ಅಂತ. ಆದರೂ ನಿಮ್ಮೆಲ್ಲರಿಗೂ ನೋಡಿ ಬಹಳ ಸಂತೋಷ ಆಯಿತು. ಗುರುಗಳು ಸಂತೋಷ ಆಗೋದು ಯಾರಿಗೆ? ಶಿಷ್ಯರಿಂದ. ಅವ್ವ ಅಪ್ಪ ಸಂತೋಷ ಆಗ್ತಾರೆ ಮಕ್ಕಳಿಗೆ, ಆ ಮಕ್ಕಳಿಗೆ ಉಡಿಸ್ತಾರೆ ಎಲ್ಲ, ಅವಕ್ಕೆ ಉಡಿಸ್ತಾರೆ, ಅವರೇ ನೋಡ್ತಾರೆ, ಅವರೇ ಸಂತೋಷ ಪಡ್ತಾರೆ. ಅದು ನೋಡಂಗಿಲ್ಲ ಬಿಡ್ರಿ, ಹಂಗೆ ಕೂತಿರ್ತದ. ಹಂಗ ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯಿತು. ಸದ್ಗುರು ಸಿದ್ಧಾರೂಢರು ನಿಮ್ಮೆಲ್ಲರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಪ್ರಾರ್ಥಿಸಿ ಎರಡು ಮಾತು.
ಹಾ ಕೊಪ್ಪರದ ಆರೂಢ ಭಾರತಿ ಅಪ್ಪಾಜಿಯವರ ಭಕ್ತವೃಂದದ ವತಿಯಿಂದ ಪೂಜ್ಯ ಅಪ್ಪಾಜಿಯವರಿಗೆ ಗೌರವ ಸಮರ್ಪಣೆ. ಹಾಗೂ ಅದೇ ರೀತಿಯಾಗಿ ಬಿ ಗಣೇಕಲ್ ಸಿದ್ಧಾರೂಢರ ಭಕ್ತವೃಂದದ ವತಿಯಿಂದ ಪೂಜ್ಯ ಅಪ್ಪಾಜಿಯವರಿಗೆ ಗೌರವ ಸಮರ್ಪಣೆ.